ತುಂಬಾ ಸಂತೋಷ ಆಗಿದೆ. ನಾವೆಲ್ಲ ಪಠ್ಯಪುಸ್ತಕಗಳಲ್ಲಿ ಪ್ರೈಮರಿ ಸ್ಕೂಲ್, ಮಿಡ್ಲ್ ಸ್ಕೂಲಲ್ಲಿ ಬುದ್ಧ, ಬಸವಣ್ಣ, ಯೇಸು ಕ್ರಿಸ್ತ, ಗಾಂಧೀಜಿಯವರು, ಅಂಬೇಡ್ಕರ್ ಅವರು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಾದಂಥ ಟೈಗರ್ ಸ್ವಾತಂತ್ರ್ಯ ಹೋರಾಟಗಾರರಾದಂಥ ಬಾಲಗಂಗಾಧರ ತಿಲಕ್ ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ವಲ್ಲಭಾಯ್ ಪಟೇಲ್ ಅವರು, ಇವರೆಲ್ಲರ ಚರಿತ್ರೆಗಳನ್ನ ನಾವು ಕೇಳ್ತಾ ಇದ್ವಿ. ಇವತ್ತು ಸರ್ವ ಧರ್ಮದ ಜನ ಇಲ್ಲಿ ಸೇರಿದ್ದಾರೆ. ಹಿಂದೂಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ. ಭಗವದ್ಗೀತೆ ಆಗಲಿ, ಬೈಬಲ್ ಆಗಲಿ, ಪುರಾಣ ಆಗಲಿ, ಇವೆಲ್ಲ ಕೂಡ ಒಂದೇ ಸಂದೇಶವನ್ನು ಕೊಟ್ಟಿದೆ. ಜಗತ್ತಿನಲ್ಲಿ ಮಾನವ ವಾದವನ್ನು ಮಾಡಿದ್ದಾರೆ. ಬುದ್ಧ, ಬಸವಣ್ಣ, ಮಹಾತ್ಮ ಗಾಂಧೀಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ವಾದ ಅವರ ದೇಶದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಸಮಾಜ ಸುಧಾರಣೆಗೆ ಒಂದು ಕ್ರಾಂತಿಯನ್ನು ಪ್ರಾರಂಭ ಮಾಡಿದ್ರಂತ ಮಹಾನ್ ಚೇತನ. ಅವರ ಸ್ಫೂರ್ತಿ ಬಹುತೇಕ ಗಾಂಧೀಜಿಯವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇತ್ತು ಅಂತ.
ಓ, ನಾನಿದ್ದೀನಿ ಇಲ್ಲಿ.
ಇವತ್ತು ಗಾಂಧೀಜಿಯವರು ಒಂದು ಮಾರ್ಗದರ್ಶನ ಕೊಡ್ತಾರೆ. ಪಂಡಿತ್ ಜವಾಹರ್ಲಾಲ್ ನೆಹರು ಮೊಟ್ಟ ಮೊದಲ ಪ್ರಧಾನಮಂತ್ರಿ, ಸರ್ಕಾರ ಬರ್ತದೆ. ಈ ದೇಶದಲ್ಲಿ ರಾಷ್ಟ್ರಪಿತ ಅಂತ ಮಹಾತ್ಮ ಗಾಂಧಿಯವರ ನಾಯಕತ್ವದಲ್ಲಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿ, ಸಿಖ್ ಎಲ್ಲ ಭಾರತೀಯರು
ಶಿ- ಶಿವ
ಗಾಂಧೀಜಿಯವರ ಮಾರ್ಗದರ್ಶನ ನಡೆದು ಸಾಕಷ್ಟು ಜನ ನಾಯಕರು, ಮೌಲಾನಾ ಆಜಾದ್ ಆಗ್ಬೋದು, ವಲ್ಲಭಾಯ್ ಪಟೇಲ್ ಆಗ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗ್ಬೋದು, ಪಂಡಿತ್ ಜವಾಹರ್ಲಾಲ್ ನೆಹರು ಅತಿ ಹೆಚ್ಚು ಕಾಲ ಜೈಲುವಾಸವನ್ನು ಮಾಡಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದರು.
ಓ.
ಅಂತ ಮಹಾನ್ ಚೇತನಗಳು ನಮಗೊಂದೇ ಒಂದು ದಾರಿ ಹೇಳಿದ್ದಾರೆ. ಈ ಭಾರತ ದೇಶ ಸ್ವಾತಂತ್ರ್ಯ ಬರಬೇಕಾದ್ರೆ ಈ ರಾಷ್ಟ್ರದಲ್ಲಿರುವ ಎಲ್ಲ ಧರ್ಮದ ಎಲ್ಲ ವರ್ಗದ ಜನರು ಕೂಡ ಸ್ವಾತಂತ್ರ್ಯಕ್ಕೆ ಪ್ರಾಣ ಬಲಿದಾನವನ್ನು ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಜೈಲುವಾಸ ಮಾಡಿದಿರಿ. ನಾವೆಲ್ಲ ಭಾರತೀಯರು, ಹಿಂದೂ ಆಗಲಿ, ಮುಸಲ್ಮಾನ್ ಆಗಲಿ, ಕ್ರೈಸ್ತರಾಗಲಿ, ಎಲ್ಲ ಧರ್ಮದ ಜನರು ಕೂಡ ಸಹಬಾಳ್ವೆ ಮಾಡಬೇಕು, ಪ್ರೀತಿ ವಾತ್ಸಲ್ಯದಿಂದ ಇರಬೇಕು, ಅಣ್ಣ ತಮ್ಮಂದ್ರಾಗಿರ್ಬೇಕು, ಒಂದು ಧರ್ಮವನ್ನು ಒಂದು ಧರ್ಮ ಪ್ರೀತಿಸಬೇಕು. ಇದನ್ನ ನಮಗೆ ಹೇಳಿಕೊಟ್ಟಾಗಿದ್ದಾರೆ ನಮ್ಮ ಪೂರ್ವಜರು. ಇದರ ಜ್ಞಾಪಕಾರ್ಥವಾಗಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿ ಬೆಳಗಾಂ ಅಧಿವೇಶನದಲ್ಲಿ ಒಂದೇ ಒಂದು ಅಧಿವೇಶನದಲ್ಲಿ ಮಹಾತ್ಮ ಗಾಂಧೀಜಿಯವರು ಎ I C C ಅಧ್ಯಕ್ಷರಾಗಿ ಬೆಳಗಾಮಲ್ಲಿ ಅಧಿವೇಶನ ಮಾಡ್ತಾರೆ. ಅಧಿವೇಶನದಲ್ಲಿ ಇದನ್ನೇ ಸಾರಿದ್ದಾರೆ. ಈ ಭಾರತ ದೇಶ ಸ್ವಾತಂತ್ರ್ಯ ಪಡಿಬೇಕಾದ್ರೆ ಈ ಎಲ್ಲ ಧರ್ಮಗಳ ಜನರು ಒಟ್ಟಾಗಿ ಬಾಳಿ ಬದುಕಬೇಕು, ಒಗ್ಗಟ್ಟಾಗಿರ್ಬೇಕು, ಬ್ರಿಟಿಷರ ಬಗ್ಗೆ ಹೋರಾಟ ಮಾಡಬೇಕು. ಈ ಭೂಮಿ ನಮ್ಮದು, ಈ ಜಲ ನಮ್ಮದು, ಈ ಉಪ್ಪು ನಮ್ಮದು ಅಂತ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅನ್ನು ಸ್ಟಾರ್ಟ್ ಮಾಡಿದ್ರು. ಉಪ್ಪಿನ ಸತ್ಯಾಗ್ರಹ ದಂಡಿಯಲ್ಲಿ ಮಾಡಿದ್ರು. ಭಾರತ ಸರ್ಕಾರದಲ್ಲಿ ರಸ್ತೆ ಮಂತ್ರಿಯಾಗಿದ್ದಂತ ಕಾಲದಲ್ಲಿ ಒಂದು ರಸ್ತೆಯನ್ನು ಮಾಡಿದ್ದು. ಆ ಸುದೈವ ನನಗೆ ದೇವರ ಅವಕಾಶ ಕೊಟ್ಟರು ಸೋನಿಯಾ ಗಾಂಧಿ ಮತ್ತು ಮನಮೋಹನ್ ಸಿಂಗ್ ಅವರು. ಇವತ್ತು ಆ ರಸ್ತೆ ಆಗಿದೆ. ಯಾವ ರಸ್ತೆ ನಡೆದ್ರು ಆ ರಸ್ತೆಯನ್ನು ಉಳಿಸ್ಕೊಂಡು ಪಾದಯಾತ್ರೆ ಅದು ಪಕ್ಕದಲ್ಲಿ ಒಂದು ರಸ್ತೆಯನ್ನು ಮಾಡಿದ್ದೀವಿ, ಜನ ಓಡಾಡಕ್ ಆಗ್ಬೇಕು. ಒಂದು ದೊಡ್ಡ ಕಹಿಘಟನೆ ಆ ದಿನ. ಅವರು ಒಂದೇ ಮಾತು ಹೇಳ್ತಾರೆ, ಧರ್ತಿ ಹಮಾರ ಹೈ, ये ಜಲ್ ಹಮಾರ ಹೈ, ये ನಮಕ್ ಹಮಾರ ಹೈ, ಬ್ರಿಟಿಷ್ ಚಲೆ ಜಾओ, ಹಿಂದೂಸ್ತಾನ್ ಛೋಡ್ ಕೆ ಚಲೆ ಜಾओ, ತೊಲಗಿ ಭಾರತವನ್ನು ಬಿಟ್ಟು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಹತ್ತು ಸಾವಿರ ಜನ ಸೇರಿರ್ತಾರೆ ದಂಡಿಯಲ್ಲಿ. ಆ ದಂಡಿಯಲ್ಲಿ ಹತ್ತು ಸಾವಿರ ಜನ ಸೇರಿದ್ದಂತ ಕಾಲದಲ್ಲಿ ಪೊಲೀಸರು ಗುಂಡು ಹಾರಿಸ್ತಾರೆ ಗಾಂಧೀಜಿಯವರ ವಿರುದ್ಧ. ಇಬ್ಬರು ಹದಿಮೂರು ವರ್ಷ ಹದಿನಾಲ್ಕು ವರ್ಷದ ಯುವಕರು ಮಕ್ಕಳು ಅಡ್ಡ ಬಂದು ರಕ್ಷಣೆ ಮಾಡ್ತಾರೆ. ಅವರು ಅವತ್ತು ಬಲಿದಾನ ಆಗ್ತದೆ. ಆ ತುಪಾಕಿ ಏಟಿನಿಂದ ಇಬ್ಬರು ತೀರೋಗ್ತಾರೆ. ಆ ಶಿಲಾ ಜ್ಞಾಪಕಾರ್ಥ ಸ್ಮಾರಕಗಳಿಗೆ ನಾನು ಭೇಟಿಯಾಗಿದ್ದೆ. ಆ ದಿನ ಇಬ್ಬರು ತೊಂಬತ್ತೈದು ತೊಂಬತ್ತು ವರ್ಷದ ವೃದ್ಧರು, ಆಗ ಚಿಕ್ಕ ವಯಸ್ಸಿನವರು ಮಹಾತ್ಮ ಗಾಂಧಿ ಹೋರಾಟ ಕಾಲದಲ್ಲಿ ಅವರೊಂದು ಮಾತನ್ನ ಹೇಳಿದ್ರು ನನಗೆ, ಭಾರತ ಸ್ವಾತಂತ್ರ್ಯ ಒಂದು ಧರ್ಮದಿಂದ ಆಗಿದ್ದಲ್ಲ, ಈ ದೇಶದಲ್ಲಿರುವ ಸರ್ವ ಧರ್ಮಗಳು ಕೂಡ ಹೋರಾಟ ಮಾಡಿದ್ದಾರೆ. ಅವರ ಜ್ಞಾಪಕಾರ್ಥವಾಗಿ ಒಂದು ವರ್ಲ್ಡ್ ಹೆರಿಟೇಜ್, ಜಗತ್ತಿನ ಅತಿ ಶ್ರೇಷ್ಠವಾದಂತಹ ಸ್ಮಾರಕವನ್ನ ದಂಡಿಯಲ್ಲಿ ಮಾಡಬೇಕು ಅಂತೇಳಿ ನನಗೆ ಆದೇಶ ಮಾಡ್ತಾರೆ ಆ ಸ್ವಾತಂತ್ರ್ಯ ಹೋರಾಟಗಾರರು. ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತಿನ ರಾಜಕಾರಣದಲ್ಲಿ ಧರ್ಮದ ಧರ್ಮದ ಮಧ್ಯೆ ಕಲಹ ಕೋಮು ಗಲಭೆಗಳಾಗ್ತಾ ಇವೆ. ಅದು ಭಾರತಕ್ಕೆ ಸರಿ ಇಲ್ಲ. ಭಾರತ ಒಂದು ಜಾತ್ಯತೀತ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಎಲ್ಲ ಧರ್ಮದ ಜನರು ಕೂಡ ನೆಮ್ಮದಿಯಾಗಿ ಬಾಳಿ ಬದುಕಬೇಕಂತ ನಮ್ಮ ಹಿರಿಯರು ಈ ದೇಶವನ್ನು ಸ್ವಾತಂತ್ರ್ಯವನ್ನು ಕೊಟ್ಟು ನಮ್ಮನ್ನ ಇಲ್ಲಿ ಬಿಟ್ಟು ಹೋಗಿರೋ ನಮಗೊಂದು ದಾರಿ ಮಾರ್ಗ ಹೇಳಿದ್ದಾರೆ. ಆ ದಾರಿಯಲ್ಲಿ ನಡೀಬೇಕು ಅಂತ ಇವತ್ತು ಬೆಳಗಾಂನಲ್ಲಿ ನಡೆಯುವ ಅಧಿವೇಶನಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸ್ಬೇಕಂತ ಮನವಿ ಮಾಡ್ತಾ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗಿಯಾಗಿದ್ದಂಥ ಜನರು ಕೂಡ ಅಲ್ಲಿ ಪುರಸ್ಕಾರ ಮಾಡುವಂಥದ್ದು ಹೇಳಿದ್ದೇನೆ. ನಮ್ಮ ಇಂಗ್ಲಾರೆಡ್ಡಿಯವರ ಕುಟುಂಬದ ಕೊಡಿ, ನಮ್ಮ ವೆಂಕಟಕೃಷ್ಣ ರೆಡ್ಡಿಯವರು ಮತ್ತು ಬ್ಲಾಕ್ ಪ್ರೆಸಿಡೆಂಟ್ಸ್ ಎಲ್ಲರೂ ಕೂಡ ತಪ್ಪದೆ ಬರಬೇಕು ಆ ಸಂದರ್ಭಕ್ಕೆ, ಮತ್ತು ಬೇರೆ ಸಾರ್ವಜನಿಕರು ಕೂಡ ಬರಬಹುದು ಅಂತ ಹೇಳ್ತಾ, ಯೇಸು ಕ್ರಿಸ್ತನವರು ಈ ಜಗತ್ತಿನ ಅತಿ ದೊಡ್ಡ ಸಮಾಜ, ಬಹಳ ಒಳ್ಳೆ ಮಾರ್ಗವನ್ನು ಹೇಳಿಕೊಟ್ಟಿದ್ದಾರೆ ನಮಗೆ.
ಅಲ್ಲ, ಹೆಣ್ಮಕ್ಳೆಲ್ಲ ಬಂದು
ಯಾರೇ ಹೋಗ್ಲಿ, ಯಾವ ಸಮಾಜದವರೇ ಹೋಗ್ಲಿ, ಯಾವ ಧರ್ಮದವರೇ ಹೋಗ್ಲಿ, ಅವರು ನನ್ನವರು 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 ಅಂತ ಪ್ರೀತಿಯಿಂದ ನೋಡಿ ಇವತ್ತು ಜಗತ್ತಿನಲ್ಲಿ ಅತಿ ದೊಡ್ಡ ಸಮಾಜ ಆಗಿದೆ. ಅವರ ಪರಿಶಿಷ್ಟ ವರ್ಗದವರ, ಮುಸಲ್ಮಾನರ, ಕ್ರಿಶ್ಚಿಯನ್ಸ, ಹಿಂದೂಗಳಂತ ಭೇದ ಭಾವವನ್ನು ಮಾಡದೆ ಎಲ್ಲರೂ ನನ್ನವರು ನನ್ನವರು ಅಂತ ಯಾವ ರೀತಿ ಬಸವಣ್ಣವರು ಹೇಳಿದ್ರು, ಅದೇ ರೀತಿ ಅವರು ಕೂಡ ಎಲ್ಲರನ್ನೂ ಪ್ರೀತಿ ವಾತ್ಸಲ್ಯದಿಂದ ನೋಡಿ ಜಗತ್ತಿನಲ್ಲಿ ಅತಿ ದೊಡ್ಡ ಸಮಾಜ ಹೊರಹೊಮ್ಮಿದೆ. ಶಾಂತಿ, ತಾಳ್ಮೆ, ಭ್ರಾತೃತ್ವ, ಪ್ರೀತಿ, ವಾತ್ಸಲ್ಯ, ಧರ್ಮಗಳ ಮಧ್ಯೆ ಪ್ರೀತಿ ವಾತ್ಸಲ್ಯ ಶಾಂತಿಯನ್ನು ಕಾಪಾಡಬೇಕು ಅನ್ನೋ ಒಂದು ಸಂದೇಶವಿದೆ. ಆ ಸಂದೇಶವನ್ನು ನಾವಿವತ್ತು ಈ ದೇಶಕ್ಕೆ ಹೇಳಬೇಕಾಗಿದೆ. ದುರಾದೃಷ್ಟ, ಆಳುವಂತ ಪಕ್ಷಗಳು ಕೋಮುಗಳಿಗೆ ಪ್ರೋತ್ಸಾಹವನ್ನು ಕೊಡೋದು ನೋವಿನ ಸಂಗತಿಯಾಗಿದೆ. ರಾಜಕೀಯ ಮಾಡೋಣ, ಆದರೆ ರಾಜಕೀಯದ ಹೆಸರಿನಲ್ಲಿ ಧರ್ಮಗಳ ಮಧ್ಯದಲ್ಲಿ ಹೊಡೆದಾಟವನ್ನು ಇಡಬಾರದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವೆಲ್ಲ ಇಲ್ಲಿ ಸೇರಿದ್ದೀರಿ, ನಾವೆಲ್ಲ ಕೂಡ ಯೇಸು ಕ್ರಿಸ್ತನ ಪ್ರಾರ್ಥನೆ ಮಾಡೋಣ. ಈ ಜಗತ್ತಿನ ಮಾನವರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡು, ಅವ್ರನ್ನ ಒಳ್ಳೆ ದಾರಿಯಲ್ಲಿ ನಡೆಸು, ಎಲ್ಲ ಆಶೀರ್ವಾದ ಮಾಡು, ಎಲ್ಲ ಧರ್ಮದ ಜನರಿಗೂ ಆಶೀರ್ವಾದ ಮಾಡು. ನಿನ್ನ ಆಶೀರ್ವಾದಕ್ಕೆ ತಲೆ ಬಾಗುತ್ತೀವಿ. ನೀನು ಈ ದೇಶಕ್ಕೆ ಒಳ್ಳೆಯದು ಮಾಡು, ಈ ದೇಶಕ್ಕೆ ಮಳೆ ಬೆಳೆ ಬರುವಂಗೆ ಮಾಡು, ಎಲ್ಲರನ್ನೂ ಪ್ರೀತಿಯಿಂದ ನೋಡು, ಎಲ್ಲರಿಗೂ ಆಶೀರ್ವಾದ ಮಾಡು ಅಂತ ಕೇಳ್ತಾ, ಇವತ್ತು ಪಾ ನಮಗೆ ಫಾದರ್ ಅವರಿದ್ರೆ ಅವ್ರ ಕೈಲಿ ಒಂದು ಪ್ರೇಯರ್ ಮಾಡಿಸ್ಬೇಕು, ಒಂದು ಪ್ರೇಯರ್ ಮಾಡಿಸ್ಬೇಕು. ಜಗತ್ತಿನಲ್ಲಿ ನಾನು ಬಹಳ ಮಿಡ್ಲ್ ಸ್ಕೂಲ್ ಇಲ್ಲದಾಗ ಕೂಡ ಈ ಧರ್ಮದ ಬಗ್ಗೆ ಬಹಳ ಆಕರ್ಷಣೆ ಆಯ್ತು, ಆಕರ್ಷಣೆ ಆಯ್ತು. ಇದೇ ಸಿ ಟಿ ಎಂ ಹಾಸ್ಪಿಟ್ಲಲ್ಲಿ, ಇದೇ ಸಿ ಟಿ ಎಂ ಹಾಸ್ಪಿಟ್ಲಲ್ಲಿ ನಮ್ಮೂರಿನಲ್ಲಿ ಒಬ್ಬ ಸೂರ್ಯಗೌಡರು ಅಂತ ಬಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ಬಿಟ್ರು.
ಸಿ ಟಿ ಎಮ್ ಅಂತ
ಜ್ವರಕ್ಕೆ ತಲೆ ತಿರುಗ್ತಾ ಇದೆ, ಮಾತಾಡೋಕೆ ಬರ್ತಾ ಇಲ್ಲ. ಹಾಸ್ಪಿಟ್ಲಲ್ಲಿ ನಾನು ಅರವತ್ತೈದನೇ ಇಸ್ವಿ ಮಾತು ಹೇಳ್ತೀನಿ, ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿ ನಾನು ಬಂದೆ, ನೋಡಿದ್ರೆ ಸರಿಯಾಗಿ ಮಾತಾಡ್ತಾ ಇಲ್ಲ.
ಹಳೇದು ಅದೇ ಅಲ್ಲ ಇದ್ದಿದ್ದು.
ಅಲ್ಲಿ ಡಾಕ್ಟರ್ಸು ನರ್ಸಸ್ಸು ತಾಯಿ ತಂದೆಗಿಂತ ಚೆನ್ನಾಗಿ ನೋಡ್ಕೊಂಡ್ರು. ಕ್ರಿಶ್ಚಿಯನ್ ಮಿಷನ್ ಎಂಥದ್ದು ಅಂದ್ರೆ ತಮ್ಮ ಮಕ್ಕಳಷ್ಟೇ ಪ್ರೀತಿ ವಾತ್ಸಲ್ಯದಿಂದ ಬೇರೊಬ್ಬರು ನೋಡ್ತಾರೆ. ಅದಕ್ಕೆ ಜಗತ್ತಿನಲ್ಲಿ ಆ ಧರ್ಮ ಅಷ್ಟು ಪ್ರಬಲವಾಗಿ ಬೆಳೆದಿರುವುದನ್ನು ಮಾತನ್ನ ಈ ಸಂದರ್ಭದಲ್ಲಿ ಭೇದ ಭಾವ ಇಲ್ಲವೇ ಇಲ್ಲ, ಅದನ್ನ ಕಣ್ಣಾರೆ ಕಂಡೆ.
ಓ ಪಂಚ್.
ಇವತ್ತು ಆ ದಾರಿಯಲ್ಲಿ ನಡೆಯೋಣ. ಅವರವರ ಧರ್ಮ ಮೇಲೆ ಅವರ ಪ್ರೀತಿ ವಾತ್ಸಲ್ಯ ಇರಲಿ, ಆದರೆ ಎಲ್ಲರೂ ಭಾರತೀಯರು ಒಟ್ಟಾಗಿ ಬಾಳಿ ಬದುಕೋಣ. ಅದು ಹಿಂದೆ ನಮ್ಮ ಬುದ್ಧ, ಬಸವಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ, ಈ ಧರ್ಮಗಳ ಅತಿ ಶ್ರೇಷ್ಠ ಸಂತರು ಪೈಗಂಬರವರಾಗ್ಲಿ, ಯೇಸು ಕ್ರಿಸ್ತರಾಗ್ಲಿ, ಭಗವದ್ಗೀತೆ ಆಗಲಿ, ಯಾವತ್ತೂ ಕೂಡ ಜಾತಿಯ ಬಗ್ಗೆ ಮಾತಾಡಿ ಭಗವದ್ಗೀತೆಯಲ್ಲಿ ಹೇಳ್ತಾರೆ,
ಯಾರು ಶೋಭನ್ನ? ಇಪ್ಪತ್ತೈದು ವರ್ಷದವ್ರು. ನಾನು ಎಲ್ಲಿಂದ ಝೂಮ್ ಹಾಕಿದ್ರೆ ನೋಡ ಅಂತ ಅಲ್ಲೇನು ಅಲ್ಲೇನು ಸುದ್ದಿ ನೋಡ್ಬೇಕಾ?
ಓಂ ಓಂ ಪರಬ್ರಹ್ಮಣೆ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯುರ್ಮ ಅಮೃತಂಗಮಯ ಸರ್ವಧರ್ಮಾನ್ ಪರಿತ್ಯಜ್ಯ ಮಮೇಕಂ ಶರಣಂ ವ್ರಜ ಅಹಂ ತ್ವಾಂ ಪಾಪೋಘ್ನೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಓಂ ಶ್ರೀಕೃಷ್ಣ ಪರಮಾತ್ಮ. ಏನ್ ಹೇಳ್ತಾರೆ? ಮಾನವರು ಯಾರು ನನ್ನನ್ನ ಧರ್ಮ ಅಂತ ಹೇಳಲಿಲ್ಲ. ಯಾವ ಮಾನವರು ನನ್ನನ್ನ ಆಶ್ರಯಿಸಿ ನನ್ನ ಹತ್ರ ಬರ್ತಾರೆ ಅವ್ರನ್ನ ನಾನು ಸ್ವೀಕರಿಸ್ತೀನಿ, ಅವ್ರಿಗೆ ರಕ್ಷಣೆ ಕೊಡ್ತೀನಿ ಅಂತ. ಯೇಸು ಕ್ರಿಸ್ತ ಏನ್ ಮಾಡ್ತಾರೆ? ಯೇಸು ಕ್ರಿಸ್ತ ನೂರು ಜನ ನೂರು ಕುರಿ ಇರ್ತದೆ, ಒಂದೇ ಒಂದು ಕುರಿ ಹೋಗಿ ಬೇರೆಯವರ ಹೊಲದಲ್ಲಿ ಮೇಯ್ತು. ತೊಂಬತ್ತೊಂಬತ್ತು ಕುರಿಗಳನ್ನು ಬಿಟ್ಟು ಒಂದು ಕುರಿಯನ್ನು ಹುಡ್ಕೊಂಡು ಹೋಗಿ ಆ ಕುರಿಯನ್ನು ಬಂದು ಈ ಗುಂಪಿಗೆ ಸೇರಿಸ್ತಾರೆ. ಅಂದ್ರೆ ತೊಂಬತ್ತೊಂಬತ್ತು ಜನ ಒಳ್ಳೆಯವರಿದ್ದು ಒಬ್ಬರು ಕೆಟ್ಟು ಹೋದ್ರು ಕೂಡ ಅವ್ರನ್ನ ಸರಿ ಮಾಡಿ ಅವ್ರನ್ನ ಒಳ್ಳೆಯವ್ರನ್ನ ಮಾಡ್ಬೇಕಂತ ಒಂದು ಸಂದೇಶವನ್ನ ಜಗತ್ತಿಗೆ ಕೊಟ್ಟರು ಯೇಸು ಕ್ರಿಸ್ತ.
ಹಲೋ, ಹಾಂ,
ಮೊಹಮ್ಮದ್ ಪೈಗಂಬರ್ ಏನ್ ಮಾಡ್ತಾರೆ?
ಹ್ಞೂ, ಕಳಿಸಿ.
ಆಪ್ಕಾ ಪಾಸ್ ದೋ ರೋಟಿ ಹೈ, ಏಕ್ ಆಪ್ ಖಾ ಲೇ, ये दूसरा आपका बगल में कौन है उनके लिए.
ಇನ್ನೊಂದು ಹಾಫ್ ಆನ್ ಅವರ್, ಇನ್ನೊಂದು ಹಾಫ್ ಆನ್ ಅವರ್,
ನಿನ್ನ ಹತ್ರ ಎರಡು ರೋಟಿ ಇದ್ದರೆ ಒಂದು ರೋಟಿ ನೀನು ತೆಗೆದುಕೋ, ಇನ್ನೊಂದು ರೋಟಿ ಪಕ್ಕದಲ್ಲಿರುವವನು ಕೊಡೋದು.
ಇನ್ನೊಂದು ಅರ್ಧ ಗಂಟೆ ಬಂದೆ.
ಪಕ್ಕದಲ್ಲಿರುವವನು ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ ಅಂತ ಹೇಳಿಲ್ಲ, ನಿನ್ನ ಪಕ್ಕದಲ್ಲಿರುವವನು ಕೊಡು ಅಂದ್ರು. ಈಗ ಧರ್ಮಗಳು ಸತ್ಯ, ಧರ್ಮ, ಮಾನವತವಾದವನ್ನ ಸಾರಿವೆ, ಅವನ್ನ ನಾವು ಪಾಲನೆ ಮಾಡೋಣ ಅಂತೇಳಿ ಮತ್ತೊಮ್ಮೆ ಯೇಸು ಕ್ರಿಸ್ತನಿಗೆ ನಾವು ಪ್ರಣಾಮವನ್ನು ಮಾಡಿ ಅವರು ನಮ್ಗೆ ಆಶೀರ್ವಾದ ಮಾಡಲಿ, ಈ ಜಗತ್ತಿಗೆ ಆಶೀರ್ವಾದ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಈಗ ಫಾದರ್ ಅವರೊಂದು ಪ್ರಾರ್ಥನೆ ಮಾಡ್ತಾನೆ, ಅದಾದ್ಮೇಲೆ ನನಗೆ ವಿರಾಮ ತಗೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.